Hi guys, welcome back to my channel Yajamana. ಇವತ್ತಿನ ವಿಡಿಯೋವನ್ನು ನೋಡುವ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಈ ಎಪಿಸೋಡ್ನ ಮೊದಲ ಭಾಗವೇ ತುಂಬಾ ಉತ್ಸಾಹಭರಿತವಾಗಿದೆ. ಏಕೆಂದರೆ jhansi ತನ್ನ ಬದುಕಿನಲ್ಲೇ ದೊಡ್ಡ ಸವಾಲಿನಂತೆ ನೃತ್ಯ ಸ್ಪರ್ಧೆಗೆ ಬಂದಿದ್ದಾಳೆ. ಅವಳು ಹೃದಯ ತುಂಬಿಕೊಂಡು ನೃತ್ಯ ಮಾಡುತ್ತಾಳೆ. ತಾಳ, ಭಾವ, ಶೈಲಿ ಎಲ್ಲವೂ ಕಣ್ಣಿಗೆ ಹಬ್ಬವಾಗಿತ್ತು. ಕುಟುಂಬದವರಿಗೆ ತುಂಬಾ ಹೆಮ್ಮೆ ಆಗಿದೆ. ಎಲ್ಲರಿಗೂ ಖಚಿತವಾಗಿ ಅನಿಸುತ್ತಿತ್ತು ಇವತ್ತು jhansiಯ ದಿನ ಅಂತ. ಅವಳ ಪ್ರತಿಯೊಂದು ಹೆಜ್ಜೆಗೂ ಚಪ್ಪಾಳೆ ಕೇಳಿ ಬರುತ್ತಿತ್ತು. ಎಲ್ಲರ ಮುಖದಲ್ಲಿ ಸಂತೋಷ ಸ್ಪಷ್ಟವಾಗಿತ್ತು. ಆದರೆ ಅಚ್ಚರಿಯಾಗಿ ನಿರ್ಣಯದ ಕ್ಷಣ ಬರುತ್ತದೆ. ಗಣಪ ಮಂಚದ ಮೇಲೆ ನಿಂತು ವಿಜೇತರ ಹೆಸರನ್ನು ಘೋಷಿಸುತ್ತಾನೆ. ಎಲ್ಲರೂ jhansi ಅಂತ ಕೇಳಲು ಕಾತರದಿಂದ ಕಾಯುತ್ತಿರುತ್ತಾರೆ. ಆದರೆ ಗಣಪ ಅನಿತಾಳ ಹೆಸರನ್ನು ಘೋಷಿಸುತ್ತಾನೆ. ಇದೇ ಕಥೆಯ ದೊಡ್ಡ ಟ್ವಿಸ್ಟ್ ಆಗಿದೆ. ಅದನ್ನು ಕೇಳುತ್ತಿದ್ದಂತೆಯೇ ಕುಟುಂಬದವರಿಗೆ ಶಾಕ್ ಆಗುತ್ತದೆ. ಏಕೆಂದರೆ ಅನಿತಾ ತನ್ನ ಪ್ರದರ್ಶನದ ಮಧ್ಯೆ ಕಾಲು ಜಾರಿ ತಪ್ಪು ಮಾಡಿಕೊಂಡಿದ್ದಳು. ಇಂತಹ ಸಂದರ್ಭದಲ್ಲಿ ಅವಳನ್ನು ವಿಜೇತೆಯನ್ನಾಗಿ ಘೋಷಿಸುವುದು ನ್ಯಾಯವಲ್ಲ ಅನ್ನೋದು ಎಲ್ಲರ ಮನಸ್ಸಿನಲ್ಲಿ ಮೂಡುತ್ತದೆ. ಕೆಲವರಿಗೆ ಕೋಪ ಬರುತ್ತದೆ. ಆದರೆ ಗಣಪ ತೀರ್ಮಾನ ಬದಲಿಸದೆ ನಿಂತುಕೊಳ್ಳುತ್ತಾನೆ. ಇಲ್ಲಿ jhansiಯ ಮುಖವನ್ನು ನೋಡಿದ್ರೆ ಯಾರಿಗಾದರೂ ಕಣ್ಣೀರು ಬರುತ್ತದೆ. ಅವಳು ಮಾಡಿದ ಶ್ರಮ, ತೋರಿದ ಪ್ರತಿಭೆ ಎಲ್ಲವೂ ಕಣ್ಮುಂದೆ ಇದ್ದರೂ ಗೆಲುವು ಕೈ ತಪ್ಪುವುದು ತುಂಬಾ ನೋವನ್ನುಂಟು ಮಾಡುತ್ತದೆ. ಅವಳಿಗೆ ಇದು ಒಂದು ದೊಡ್ಡ ಮನೋಭಂಗ. ಕುಟುಂಬದವರು ಸಮಾಧಾನ ಪಡಿಸಲು ಯತ್ನಿಸುತ್ತಾರೆ. ಈ ಎಲ್ಲ ಗದ್ದಲ ನಡೆಯುತ್ತಿರುವಾಗಲೇ ಮತ್ತೊಂದು ದೊಡ್ಡ ಟ್ವಿಸ್ಟ್ ಬರುತ್ತದೆ. ಅದು ಏನಂದ್ರೆ ರಘುವಿಗೆ ತಲುಪಿದ ಶಾಕಿಂಗ್ ನ್ಯೂಸ್. ಹಾಗಾದ್ರೆ ಆ ಶಾಕಿಂಗ್ ನ್ಯೂಸ್ ಏನೆಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಗಣಪ ಈ ನಿರ್ಧಾರ ತೆಗೆದುಕೊಳ್ಳಲು ಕಾರಣವೇನು? ಅವನು ನ್ಯಾಯವಾಗಿ ನಿರ್ಧಾರ ಮಾಡಿದನ ಅಥವಾ ಯಾರದೋ ಒತ್ತಡಕ್ಕೆ ಒಳಗಾಗಿ ಹೀಗೆ ಮಾಡಿದ್ದನ? ಈ ಎಲ್ಲವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ guys. Thank you for watching.